ಓವರ್ ಆಲ್ ಸ್ಟೋರಿ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಚೆನ್ನಾಗಿದೆ. ನೋಡಿದ ಮೂವಿ ಸಾಂಗ್ ಆಗಿರ್ಬೋದು, ಆ್ಯಕ್ಟಿಂಗ್ ಆಗಿರ್ಬೋದು, ಎಲ್ಲ ಚೆನ್ನಾಗಿದೆ.
ಚಂದನ್ ಶೆಟ್ಟಿ ಅವರ ಆಕ್ಟಿಂಗ್ ಹೇಗಿದೆ?
ಆ್ಯಕ್ಟಿಂಗ್ ಚೆನ್ನಾಗಿ ಸೂಪರಾಗಿ ಮಾಡಿದ್ದಾರೆ, ಚೆನ್ನಾಗಿದೆ ನೋಡಿದ ಮೂವಿ.
ಸೂಪರ್ ಮೂವಿ ಸರ್, ಚೆನ್ನಾಗಿದೆ.
ಚಂದನ್ ಶೆಟ್ಟಿ ಅವರ ಡ್ಯಾನ್ಸ್ ಹೇಗಿದೆ?
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ. All the best sir, super ಆಗಿದೆ.
ಅಣ್ಣ, ಹೇಗಿದೆ ಅಣ್ಣ?
ತುಂಬ ಚೆನ್ನಾಗಿದೆ. ಚಂದನ್ ಶೆಟ್ಟಿ ಅವರು ತುಂಬ ಆದಷ್ಟು ಕನ್ನಡ ಮೂವಿಯಿಂದ ಒಳ್ಳೆ ಬೆಳೆಸಿದ್ದಾರೆ. ಹಾಗೂ ಒಂದು ಏನಿದು ಒಂದು ಸಂದೇಶ ಕೊಟ್ಟಿದ್ದಾರೆ ಪೊಲೀಸು ಮತ್ತು ಯಾವ ಥರ ಮಾಡೋದು ಅಂದರೆ ಚಂದನ್ ಶೆಟ್ಟಿಗೆ ಮೋಜೆ.
ನನಗೆ ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ವಿಲನ್ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು. ಆ್ಯಂಡ್ ಡೈರೆಕ್ಟ್ರದ್ದು ಬ್ರೈನ್ ತುಂಬ ಇಷ್ಟ ಆಯಿತು. ಏನಕ್ಕೆ ಅವ್ರು ಯಾವುದೇ ಫ್ಲ್ಯಾಶ್ ಬ್ಯಾಕ್ನ ವೀಡಿಯೋ ಮುಖಾಂತರ ತೋರಿಸಿಲ್ಲ, ಪ್ರತಿಯೊಂದು ಬಾಯಿನಲ್ಲಿ ಹೇಳಿಸಿ ತುಂಬ ನೀಟಾಗಿ ಮಾಡಿದ್ದಾರೆ. Thank you.
ಚೆನ್ನಾಗಿದೆ. ಸಸ್ಪೆನ್ಸ್ ಎಲ್ಲ ಚೆನ್ನಾಗಿತ್ತು ಕಣ, ಚೆನ್ನಾಗಿತ್ತು. ಚಂದನ್ ಶೆಟ್ಟಿ ಅವರು ಚೆನ್ನಾಗಿ ಮಾಡಿದ್ದಾರೆ. ಹಾಂ, ಅಲ್ಲ, ತುಂಬ ಚೆನ್ನಾಗಿ ಬೆಳೆದಿದ್ದಾರೆ. ಹೀರೋ ಆಗಿ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. So very nice. Wrapper ಆಗಿ ಇಷ್ಟಪಡ್ತಾ ಇದ್ವಿ, ಇವಾಗ ಚಂದನ್ ಶೆಟ್ಟಿ ಅವ್ರನ್ನ ಆ್ಯಕ್ಟರ್ ಆಗಿ ಇಷ್ಟಪಡಬೇಕು ಜನ. Thank you so much.
ಚೆನ್ನಾಗಿದೆ. ಟ್ವಿಸ್ಟ್ ಎಲ್ಲ ಇಷ್ಟ ಆಯಿತು. ಆಮೇಲೆ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸಿದ್ರು, ಅದು ಖುಷಿ ಆಯಿತು.
ಚಂದನ್ ಶೆಟ್ಟಿ ಅವರು ಇವಾಗ ಹೀರೋ ಆಗಿದ್ದಾರೆ.
ಅವ್ರು ರ್ಯಾಪ್ ಆಗೂ ಮಿಂಚ್ತಾ ಇದ್ದಾರೆ, ಹೀರೋ ಆಗಿನೂ ಮಿಂಚ್ತಾ ಇದ್ದಾರೆ. ಹೆಂಗ್ ಮಿಂಚಿದ್ರು ನಮಗೆ ತುಂಬ ಯಾವಾಗಲೂ ಇಷ್ಟ.
ಇದೆ ಸರ್, ನೋಡಿ, ಸಖತ್ತಾಗಿದೆ. ಪರವಾಗಿಲ್ಲ, ಮೂವಿ ಎಲ್ಲ ಪೊಲೀಸ್ ಎಲ್ಲ ಇಂಟ್ರೆಸ್ಟ್ ಆಗಿದೆ, ನೋಡ್ಬೋದು. ಹಾಂ ಸರ್, ಚೆನ್ನಾಗಿದೆ ಸರ್. ಹಾಂ, ಚೆನ್ನಾಗಿದೆ ಕಳಿಸಿ, ಸೂಪರ್ ಆಗಿದೆ ಮೂವಿ, ನೋಡ್ಬೋದು ಇನ್ನೊಂದಪ್ಪ.
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇಷ್ಟ ಆಯ್ತು ಸರ್. ಅವರು ಲವರ್ ಬಗ್ಗೆ ಇಷ್ಟೆಲ್ಲ ಕಷ್ಟಪಟ್ಟರು, ತುಂಬ ಚೆನ್ನಾಗಿದೆ. ಡ್ಯಾನ್ಸು ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಇದೆ ಫಿಲಮ್ ಚೆನ್ನಾಗಿದೆ. ಹೊಸದಾಗಿ ಚಂದನ್ ಶೆಟ್ಟಿ ಅವರು ಮಾಡಿರೋದ್ರಿಂದ ಒಂದು ನೋಡ್ಬೋದು, ಬೋರ್ ಆಗೋದಿಲ್ಲ. ಸೂಪರ್ ಸೂಪರ್, ಒಳ್ಳೆ.
ಸೂಪರ್ ಆಗಿದೆ ಸರ್ ಮೂವಿ, ನಿಜ ಹೇಳ್ತಾ ಇದ್ದೀನಿ, ಸಖತ್ತಾಗಿದೆ ಮೂವಿ. ಮ್ಯೂಸಿಕ್ ಆಗಲಿ, ಡೈಲಾಗ್ಸ್ ಆಗಲಿ, ಎನಿ ಒನ್ ಸೂಪರ್ ಆಗಿದೆ ಸರ್. ಎಲ್ಲರೂ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಸರ್. ಒಂಥರ ಕ್ಯೂರಿಯಾಸಿಟಿ ಇದೆ, ಆಲ್ಮೋಸ್ಟ್ ಎಲ್ಲರೂ ಬಂದು ನೋಡ್ಬೋದು ಸರ್. ಚೆನ್ನಾಗಿದೆ, ಚೆನ್ನಾಗಿದೆ ಸರ್, ಪಕ್ಕ ಸರ್, ಸೂಪರ್ ಆಗಿದೆ sir.
Very nice movie. I think ಎಲ್ಲ ಕ್ಯಾಟಗರಿ ಬಂದು ನೋಡೋ ಥರ ಮೂವಿ ಇದು. Very very good. ಎಲ್ಲರೂ ಇಡೀ ತಂಡಗೆ ಆಲ್ the best.
Suspense ಚೆನ್ನಾಗಿದೆ.
ಕನ್ನಡದಲ್ಲಿ ಇದು ಸಸ್ಪೆನ್ಸ್ ಆಗಿ ಬಂದಿರೋ ಫಿಲಮು ಇವಾಗ ಈ ತುಂಬ ದಿನ ಆದಮೇಲೆ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಎಲ್ಲರೂ. ಅದರಲ್ಲೂ ಚಂದನ್ ಶೆಟ್ಟಿ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ದಿನ ಓಡಿ ಕನ್ನಡದವರು ಬಂದು ನೋಡಲಿ ಥಿಯೇಟ್ರಲ್ಲಿ ಅಂತ ಬೇಡ್ಕೊಳ್ತೀನಿ.
ಸೊ ಮೂವಿ ಸೂಪರ್ ಅಲ್ಟಿಮೇಟ್ ಆಗಿದೆ. ಡ್ಯಾಶ್ ಮೂವಿ ಡ್ಯಾಶ್ ಹಂಗಾಗಿದೆ. ಆಕ್ಚುಲಿ ಪ್ರತಿಯೊಂದು ಸೀನ ಕೂಡ ಹುಳ ಹುಳ ಬಿಡ ಬಿಡ ಲೆವೆಲ್ ಇದೆ. ಸೆಕೆಂಡ್ ಹಾಫ್ ಅಂತೂ ತುಂಬ ಅತ್ಯದ್ಭುತ ಆಗಿದೆ. ಅದರಲ್ಲೂ ಚಂದನ್ ಶೆಟ್ಟಿ ಅವರು seriously super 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 actually. ಪ್ರತಿಯೊಬ್ಬರು ಕನ್ನಡರು ಕೂಡ, ಪ್ರತಿಯೊಬ್ಬರು ಥಿಯೇಟರ್ ಬಂದು ನೋಡಬೇಕು. ಚಂದನ್ ಶೆಟ್ಟಿ ಸೂಪರ್.
Yes, after long time ಎಲ್ಲ ಕುಟುಂಬದವರು, ಮಕ್ಕಳು, ದೊಡ್ಡವರು, ಪ್ರತಿಯೊಬ್ಬರೂ ಯಾವುದೇ ಮುಜುಗರ ಇಲ್ಲದೇ ಒಂದು ಕಂಪ್ಲೀಟ್ ಒಂದು ಮನರಂಜನಾತ್ಮಕ ಸಿನಿಮಾ ಚಂದನ್ ಶೆಟ್ಟಿ ಅವರ ನವರಸನ್ ಕೊಟ್ಟಿದ್ದಾರೆ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ಈ ಮೂಲಕ ನಾನು ಕನ್ನಡ ಜನತೆಗೆ ಕೇಳ್ಕೊಳ್ತಾ ಇದ್ದೀನಿ. ಸೊ ಪ್ರತಿಯೊಬ್ಬರು ಕೂಡ ದಯವಿಟ್ಟು 2.5 ಗಂಟೆ ನಿಮ್ಮ ಸಮಯನ ಕಳಿಬೇಕು, ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕಳಿಬೇಕಂತ ಬಂದರೆ ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ. ಸೊ ರೀಸೆಂಟಾಗಿ ಎಲ್ಲರೂ ಅದನ್ನೇ ಹೇಳ್ತಾ ಇದ್ದಾರೆ, ದೂರ್ತಾ ಇದ್ದಾರೆ, ಕನ್ನಡ ಜನತೆಗಳು ಕನ್ನಡ ಸಿನಿಮಾಗೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಇಂಥ ಒಂದು ಒಳ್ಳೆ ಸಿನಿಮಾ ಬಂದಾಗ ದಯವಿಟ್ಟು ಪ್ರೋತ್ಸಾಹ ಮಾಡಿ. Thank you, all the best. Thank you, all the best Chandan Shetty and all the best Navarasan. Thank you.
Sir, movie ಮಾತ್ರ ಎಕ್ಸಲೆಂಟ್ ಸ್ಟೋರಿ. ಪೊಲೀಸ್ ಕ್ಯಾರೆಕ್ಟ್ರಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿ ನಮ್ಮ ಪಾಕಿಸ್ತಾನ ಬಾರ್ಡ್ರಲ್ಲಿ ನಮ್ಮ ಯೋಧರು ಇದು ಮಾಡ್ತಾ ಇದ್ದಾರೆ, ಫೈಟ್ ಮಾಡ್ತಾವ್ರೆ. ಈ ಮೂವಿಯಲ್ಲಿ ನಮ್ಮ ಚಂದನ್ ಶೆಟ್ಟಿ ಸಾರು ಹೆಣ್ಮಕ್ಳನ್ನ ಯಾವ ಥರ ರಕ್ಷಣೆ ಮಾಡಬೇಕು, ಯಾವ ಥರ ತೋರಿಸ್ಬೇಕು ಅಂತ ಈ ಮೂವಿಯಲ್ಲಿ ತೋರಿಸವ್ರೆ ಸರ್. ತುಂಬ ಚೆನ್ನಾಗಿದೆ ಸರ್ ಮೂವಿ ಮಾತ್ರ, ತುಂಬ ಎಕ್ಸಲೆಂಟ್ ಮೂವಿ ಸರ್.